ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನೋಡಿ, ಇವತ್ತು ನಾವು ಸೀರೀಸಲ್ಲಿ ನೋಡ್ತಾ ಇರುವಂಥದ್ದು ಟಾರ್ಗೆಟ್ ಸೀರೀಸ್. ಅಂದರೆ ಟಾರ್ಗೆಟಲ್ಲಿ ಇರುವಂತಹ ಪ್ಯಾಟ್ರನ್ಗಳನ್ನು ನಾವು ಕಲಿತಾ ಬರ್ತಾ ಇದ್ವಿ, ಕರೆಕ್ಟ್ ಅಲ್ವಾ? ಈಗ ಆಲ್ರೆಡಿ ನೀವು ಡೈರೆಕ್ಷನ್ ಪ್ಯಾಟ್ರನ್ ಆಗಿರ್ಬೋದು, entry pattern, stop loss pattern ಎಲ್ಲ ನೋಡ್ತಾ ಬರ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಇದು ಡೈ ಟಾರ್ಗೆಟ್ ಪ್ಯಾಟ್ರನ್ಸ್ ಅನ್ನ ನೋಡ್ತಾ ಇದ್ದೀವಿ. ಆಲ್ರೆಡಿ ನಮ್ಮ ನಿತ್ಯ ಆಹಾರ ಪ್ಯಾಟ್ರನ್ ಅನ್ನ ನೋಡಿ ಆಯಿತು ಟಾರ್ಗೆಟಲ್ಲಿ. ಈಗ ನಮ್ಮ ಎರಡನೇ ಪ್ಯಾಟ್ರನ್ ನಿಮ್ಗೆ ಆಲ್ರೆಡಿ ಗೊತ್ತಿರುವಂತಹ ಪ್ಯಾಟ್ರನ್ನೇ, ಅಂದರೆ ಸ್ಪಾಟ್ ಟಾರ್ಗೆಟ್ ಅಂತ ಹೇಳಿದ್ರೆ ಸ್ಪಾಟ್ ಚಾರ್ಟ್ ಅನ್ನ ನೋಡಿಕೊಂಡು ನಾವು ಟಾರ್ಗೆಟ್ ಅನ್ನ ಸೆಟ್ ಮಾಡೋದು. ಇದು ತುಂಬಾ ಈಸಿಯೂ ಹೌದು, ಅದೇ ರೀತಿಯಲ್ಲಿ ಕೆಲವು ಸಲ ತುಂಬಾ ಟಫ್ ಹೌದು. ಏನಾಗುತ್ತೆ, ಕೆಲವು ಸಲ ಟಾರ್ಗೆಟ್ಗೆ ಮಾರ್ಕೆಟು ಬೇಗ ರೀಚ್ ಆಗುತ್ತೆ. ಬೇಗ ರೀಚ್ ಆದಾಗ ನಮಗೆ ಟಾರ್ಗೆಟ್ ಒಳ್ಳೆ ರೀತಿಯಲ್ಲಿ ಇನ್ಕಮ್ ಕೊಡುತ್ತೆ. ಅದೇ ಸಮ್ಟೈಮ್ಸು ಆ ಜಾಗಕ್ಕೆ ರೀಚ್ ಆಗಲಿಕ್ಕೆ ಟೈಮ್ ತಗೊಳುತ್ತೆ. ಫಾರ್ ಎಕ್ಸಾಂಪಲ್, ನಾವು ಇಂಟ್ರಾಡೇನಲ್ಲಿ ಕೂತಿರ್ತೀವಿ, ಅದು ಅಲ್ಲಿ ರೀಚ್ ಆಗಲಿಕ್ಕೆ ಅಲ್ಲಿ ರೀಚ್ ಆಗ್ಬೇಕಂತ ಗೊತ್ತಿರುತ್ತೆ, ಆದರೆ ಒಂದು ದಿವಸ, ಎರಡು ದಿವಸ, ಮೂರನೇ ದಿವ್ಸಕ್ಕೆ ಬಂದು ಟಚ್ ಆಗುವಂಥದ್ದು ಇರುತ್ತೆ. ಆದರೆ ಒನ್ಸ್ ಎಂಟ್ರಿ ಆದ ಮೇಲೆ ಕೆಲವರು ಟಾರ್ಗೆಟ್ ರೀಚ್ ಆಗೋವರೆಗೂ ಎಕ್ಸಿಟ್ ಆಗಲ್ಲ. ಸೊ ಇದು ಅವರ ಒಂದು ಸ್ಟೈಲ್ ಆಫ್ ಟಾರ್ಗೆಟ್ ಪ್ಯಾಟರ್ನ್. ಅಂದರೆ ಅವ್ರಿಗೊಂದು ಸ್ಟೈಲ್, ನನಗೆ ಅಲ್ಲಿ ಹೋಗಲೇಬೇಕು, ಅಲ್ಲಿ ಹೋಗೋವರೆಗೆ ಕೂತ್ಕೊಳ್ತೀನಿ. ಇದು ಯಾವಾಗ ಮಾಡ್ಬೋದು? ನಿಮ್ಮಲ್ಲಿ ಎಕ್ಸೆಸ್ ಕ್ಯಾಪಿಟಲ್ ಇದ್ದಾಗ ಮಾಡ್ಬೋದು. ಯಾಕೆ ಎಕ್ಸೆಸ್ ಕ್ಯಾಪಿಟಲ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ನಾವು ಡೈಲಿ ಸರ್ವೈಲ್ಗೋಸ್ಕರ ನಾವು ಮಾಡ್ತಾ ಇದ್ದೀವಿ ಅಂದಾಗ ಸರ್ವೈಲಲ್ಲಿ ವೆಯ್ಟ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಮಾರ್ಕೆಟಲ್ಲಿ ಇದು ಟಾರ್ಗೆಟ್ ರೀಚ್ ಆಗೋದ್ರೊಳಗೆ ಇದು ಟಾರ್ಗೆಟ್ ರೀಚ್ ಆಗೋದ್ರೊಳಗೆ ಡಿ ಕೆ ಅನ್ನೋ ಒಂದು ಪ್ರೋಗ್ರಾಮ್ ನಡೀತಾ ಇರುತ್ತೆ. ಅಂದ್ರೆ ಡೈಲಿ ಮಾರ್ಕೆಟಲ್ಲಿರುವ ಪ್ರೀಮಿಯಮ್ಮು ಕರಗ್ತಾ ಇರುತ್ತೆ. ಅದೊಳ್ಳೆ ಐಸ್ ಕ್ರೀಮ್ ಇದ್ದಂಗೆ, ಐಸ್ ಕ್ರೀಮು ಕರಗ್ತಾ ಇರುತ್ತೆ, ಕರೆಕ್ಟ್ ಅಲ್ವಾ? ಅಂತ ಕರಗ್ತಾ ಇರುವಂತಹ ಐಸ್ ಕ್ರೀಮನ್ನ ಈ ಟಾರ್ಗೆಟ್ಗೋಸ್ಕರ ವೆಯ್ಟ್ ಮಾಡ್ತೀನಿ ಅಂತ ಹೇಳಿದಾಗ, ಟಾರ್ಗೆಟ್ಗೆ ರೀಚ್ ಆದಾಗ ಐಸ್ ಕ್ರೀಮು, ನಿಮ್ಮ ಕೋನ್ ಐಸ್ ಕ್ರೀಮ್ ಇದೆ ಅಂತ ಇಟ್ಕೊಳ್ಳಿ. ಈ ಕೋನ್ ಐಸ್ ಕ್ರೀಮಲ್ಲಿ ಈ ಐಸ್ ಕ್ರೀಮ್ ನೀವು ಕಾಯ್ತಾ ಕೂತ್ಕೊಂಡಾಗ ಕೊನೆ ಖಾಲಿ ಹೆಚ್ಚು ಕಾಲು ಭಾಗನೇ ಸಿಗೋದು. ಯಾಕೆಂದ್ರೆ ಅದು ಕರಗಕ್ಕಿದೆ ಅಲ್ಲ, ಕರಗಿ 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 ನಮ್ಗೆ ಸಿಗೋದು ಸ್ವಲ್ಪನೇ. ಆದರೆ ಕೂತ್ವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಟ್ರಿ ಮನಸ್ಸು ಸಿಕ್ಕಿರುತ್ತೆ. ಏನೋ ಅಲ್ಲಿವರೆಗೂ ಕೂತಿದ್ದೆ ನಾನು, ನಾನೂರಕ್ಕೆ ತಗೊಂಡಿದ್ದೆ, ಐನೂರಕ್ಕೆ ಹೋಗುತ್ತೆ ಅಂತ ಗೊತ್ತಿತ್ತು, ಐನೂರವರೆಗೂ ಕೂತಿದ್ದೆ, ಐನೂರು ಟಚ್ ಆದಾಗಲೇ ನಾನು ಬಿಟ್ಟಿದ್ದು. ಸರಿಯಪ್ಪ, ನಾನೂರಿಂದ ಐನೂರಕ್ಕೆ ಹೋಗ್ಬೇಕಾದ್ರೆ ನಿನ್ನ ಆಪ್ಷನ್ ಎಷ್ಟು ಹೋಯ್ತು ಅಂತ ಕೇಳಿದ್ರೆ, ನಾನು ತಗೊಂಡಿದ್ದು ನೂರ ಹತ್ತು ರೂಪಾಯಿಗೆ, ಕೊನೆಗೆ ಅದು ರೀಚ್ ಆಗೋ ಹೊತ್ತಿಗೆ ನೂರ ಮೂವತ್ತು ರೂಪಾಯಿ ಆಗಿತ್ತು. ಯಾಕೆ? ಸ್ಲೋ ಹೋಗಿದೆ, ಕರಗಿಸಿದೆ, ಮೇಲೆ ಕೆಳಗೆಲ್ಲ ಓಡಾಡಿದೆ, ಕೊನೆಗೆ ತಂದು ಮುಟ್ಟಿಸಿದಾಗ ನೂರ ಮೂವತ್ತರಲ್ಲಿದೆ.
ಯಾಕೆಂದ್ರೆ ಮಧ್ಯದಲ್ಲಿ ಅದು ಇನ್ನೂರು ರೂಪಾಯಿ ಟಚ್ ಆಗಿದ್ರು ಅವ್ರು ಎಕ್ಸಿಟ್ ಮಾಡಿರಲ್ಲ, ಯಾಕೆಂದ್ರೆ ಅವ್ರಿಗೆ ಲೈನ್ ಟಚ್ ಆಗಿಲ್ಲ ಅಂತ. ಈ ಲೈನ್ ಟಚ್ ಆದಾಗ ಎಕ್ಸಿಟ್ ಮಾಡ್ತೀನಿ ಅಂತ ಕೂತ್ಕೊಂಡಿರ್ತಾರೆ. ಅದು ಲೈನ್ ಟಚ್ ಆಗೋ ಹೊತ್ತಿಗೆ ಇಲ್ಲಿ ಐಸ್ ಕ್ರೀಮ್ ಪೂರ್ತಿ ಕರಗಿ ಹೋಗಿರುತ್ತೆ. ಆ ಕರಗಿ ಹೋಗಿದ್ರಲ್ಲಿ ಕೊನೆಗಿರುವಂಥ ಚಿಪ್ ಮಾತ್ರ ಅವ್ರ ಕೈ ಸಿಗುವಂಥ ವ್ಯವಸ್ಥೆನೂ ಇರುತ್ತೆ. ಸೊ ಟಾರ್ಗೆಟ್ ಅನ್ನ ಯಾವಾಗ್ಲೂ ಏನಂತ ಹೇಳಿದ್ರೆ ಟಾರ್ಗೆಟ್ ಬುಲ್ ಶಾಟ್ ತರ ಇರಬೇಕು, ಸೀದಾ ಟಕ್ ಅಂತ ಹೋಗ್ಬೇಕು, ಟಾರ್ಗೆಟ್ ರೀಚ್ ಆಗ್ಬೇಕು. ಯಾರಿಗೆ? ಆಪ್ಷನ್ ಬೈಯರ್ಸಿಗೆ. ನಾನು ಯಾರಿಗೆ ಮಾತಾಡ್ತಾ ಇದ್ದೀನಿ? ಆಪ್ಷನ್ ಬೈಯರ್ಸ್ಗೆ ಮಾತಾಡ್ತಾ ಇದ್ದೀನಿ. ಆಪ್ಷನ್ ಸೆಲ್ಲರ್ಸ್ಗೆ ಏನ್ ಮಾಡ್ಬೋದು? ಅವ್ರು ಕೂತ್ಕೊಬೋದು. ಯಾಕೆ ಕೂತ್ಕೊಬೋದು? ಅವ್ರಿಗೆ ಲೇಟ್ ಆದಷ್ಟು ಅವ್ರಿಗೆ ಪ್ರಾಫಿಟ್ ಜಾಸ್ತಿ, ಡಿಲೇ ಆದಷ್ಟು ಅವ್ರಿಗೆ ಪ್ರಾಫಿಟ್ ಜಾಸ್ತಿ, ಕರಗ್ತಾ ಇರುತ್ತೆ. ಆದ್ರೆ ಆಪ್ಷನ್ ಬೈಯರ್ಸ್ಗೆ ಹಂಗಲ್ಲ, ಹೊರಟ್ರೆ ಗಾಡಿ ಬೇಗ ರೀಚ್ ಆಗ್ಬೇಕು. ನಾವು ಯಾವತ್ತೂ ನಿಂತ್ಕೊಂಡು ಹೋಗಕ್ ಆಗಲ್ಲ, ಯಾಕೆಂದ್ರೆ ನಿಂತಷ್ಟು ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಐಸ್ ಕ್ರೀಮ್ ಕರಗ್ತಾ ಹೋಗುತ್ತೆ. ಸೆಲ್ಲರ್ಸ್ಗೆ ಐಸ್ ಕ್ರೀಮ್ ಕರಗದಷ್ಟು ಲಾಭ, ನಮಗೆ ಬೈಯರ್ಸ್ಗಳಿಗೆ ಐಸ್ ಕ್ರೀಮ್ ಕರಗಬಾರ್ದು. ಅದು ಕರಗೋದ್ರೊಳಗೆ ನಾವು ಮನೆಗೆ ತಕೊಂಡು ಹೋಗ್ಬೇಕು, ಕರೆಕ್ಟ್ ಅಲ್ವಾ? ಹಾಗಾಗಿ ಆಪ್ಷನ್ ಬೈಯರ್ಸ್ಗೆ ಈ ಪ್ಯಾಟರ್ನ್ ಅಷ್ಟು ಸೆಟ್ ಆಗಲ್ಲ, ಆದ್ರೆ ಆಪ್ಷನ್ ಸೆಲ್ಲರ್ಸ್ಗೆ ಈ ಪ್ಯಾಟರ್ನ್ ಸೆಟ್ ಆಗುತ್ತೆ. ಸೊ ಸ್ಪಾಟ್ ಟಾರ್ಗೆಟ್ ಇಟ್ಕೊಳ್ಳೋರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಸೆಲ್ಲರ್ಸ್ಗಳಾಗಿರ್ಬೋದು, ಅಥವಾ ಹೆವಿ ಅಮೌಂಟ್ ಇಟ್ಟು ಒಂದು ಪ್ರೆಸ್ಟೀಜ್ಗೋಸ್ಕರ ನಾನು ಆ ಟಾರ್ಗೆಟ್ ರೀಚ್ ಆಗೋವರೆಗೂ ನಾನು ಇದ್ದೆ ಅನ್ನೋ ಪ್ರೆಸ್ಟೀಜ್ಗೋಸ್ಕರ ಇರುವಂಥವ್ರು ಅಂಥವ್ರು ಯೂಸ್ ಮಾಡ್ಬೋದು. ಬಿಟ್ರೆ ಆ ರಿಟೇಲರ್ಸು ರೆಗ್ಯುಲರ್ ಟ್ರೇಡರ್ಸ್ಗಳಿಗೆ ಇದು ಪ್ಯಾಟರ್ನ್ ಅಷ್ಟು ಸೂಟ್ ಆಗಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಥರ್ಡ್ ಪ್ಯಾಟರ್ನ್ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತೀನಿ. ಅಲ್ಲಿವರೆಗೆ ನಮಸ್ತೆ, ಎಲ್ಲರಿಗೂ ಒಳ್ಳೆಯದಾಗಲಿ.